2016ಕ್ಕೆ ಕಾನೂನು ತಿದ್ದುಪಡಿಯಾಗಿದೆ. ಕಾನೂನು ತಿದ್ದುಪಡಿಯಾಗಿ ಇವತ್ತು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ನಿರ್ದಿಷ್ಟವಾದ ದಾಖಲೆಗಳಿಗೆ ಒತ್ತಾಯಿಸತಕ್ಕದಲ್ಲ ಅಂತ ಹೇಳಿ ಕಾನೂನು ತಿದ್ದುಪಡಿಯಾಗಿದೆ. ಕಾನೂನು ತಿದ್ದುಪಡಿಯಾಗಿ 22 ವರ್ಷಗಳಾದರೂ ನಮ್ಮ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ ಇವತ್ತು ಅದನ್ನು ಇನ್ನೂ ತಿಳುವಳಿಕೆ ಮಾಡಿಕೊಳ್ಳುವ ಸೌಜನ್ಯಗಳಿಲ್ಲ. ಹಾಗಾಗಿ ನಾವು ಜಾಗೃತಿಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಕಾನೂನು ಜಾಗೃತ ಜಾಥಾವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಸುಮಾರು 5 ಲಕ್ಷ ಕರಪತ್ರವನ್ನು ಮುದ್ರಿಸಿದ್ದೇನೆ ಆತ್ಮೀಯ ಸ್ನೇಹಿತರೆ. 5 ಲಕ್ಷ ಕರಪತ್ರವನ್ನು ಹಚ್ಚಿ ಅರಣ್ಯ ಅತಿಕ್ರಮಣ ಕ್ಷೇತ್ರಕ್ಕೆ ಹೋಗಿ, ಅರಣ್ಯ ಅತಿಕ್ರಮಣ ಮನೆ ಮನೆಗೆ ಹೋಗಿ, ಮೂರು ತಲೆಮಾರಿನ ದಾಖಲೆಗಳು ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾವು ಜಾಥಾದ ಮೂಲಕ ಸಾರಂಗ ಮಾಡ್ತಾ ಇದ್ದೇವೆ, ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಇದು ಬಹಳ ಮುಖ್ಯವಾಗಿರುವಂತಹ ಅಂಶ. ಅದೇ ರೀತಿ ಕೇಂದ್ರ ಬುಡಕಟ್ಟು ಮಂತ್ರಾಲಯವು ಸಹಿತ ಸೆಪ್ಟೆಂಬರ್ 12, 2014ಕ್ಕೆ ಒಂದು ಆದೇಶವನ್ನು ಮಾಡಿದೆ. ನಿರ್ದಿಷ್ಟವಾದ ದಾಖಲೆಗಳಿಗೆ ಯಾವುದೇ ಒತ್ತಾಯಿಸತಕ್ಕದ್ದಲ್ಲ, ಅದು ಕಾನೂನಡಿಯಲ್ಲಿ ತಪ್ಪು ಅಂತ ಹೇಳಿ 2014ಕ್ಕೆ ಕೇಂದ್ರ ಸರ್ಕಾರದ ಬುಡಕಟ್ಟು ಮಂತ್ರಾಲಯ ಸೆಪ್ಟೆಂಬರ್ 12 ಒಂದು ಆದೇಶ ಮಾಡಿದೆ.